K C E T second extended ರೌಂಡ್ನ final result ಇವತ್ತು ಎಷ್ಟು ಗಂಟೆಗೆ ಬರ್ತಾ ಇದೆ ಗೊತ್ತಾ? ಇವತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತಾ ಅಥವಾ ಇಲ್ವಾ, ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ಇವಾಗಲೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. Friends, K C E T second extended ರೌಂಡ್ನ provisional result ಅನ್ನುವಂಥದ್ದು ನಿನ್ನೆ ತಾನೇ ಬಿಡುಗಡೆಯಾಗಿದೆ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಇವಾಗಲೇ ಕಾಲೇಜ್ ಯಾವ್ದು ಬಂದಿದೆ ಅಂತ ನಿಮಗೆ ಗೊತ್ತಾಗಿರ್ಬೋದು. ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ತುಂಬ ಕೂಡ ಗೊಂದಲ ಕೂಡ ಶುರುವಾಗಿದೆ. ಏಕೆಂತಂದರೆ ನಾವು ಇಷ್ಟಪಟ್ಟಂಥ ಕಾಲೇಜ್ ಸೀಟ್ ಅನ್ನುವಂಥದ್ದು ಸಿಕ್ಕಿಲ್ಲ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಇದ್ರಿ. ಆದರೆ ಇವಾಗ ನಿನ್ನೆ ಬಿಟ್ಟಿರುವಂಥ ರಿಸಲ್ಟ್ ಅನ್ನುವಂಥದ್ದು ಅದು ಫೈನಲ್ ಆಗಿರೋದಲ್ಲ, ಕೇವಲ ನಿಮಗೆ ಪ್ರಾವಿಷನಲ್ ರಿಸಲ್ಟನ್ನು ಬಿಟ್ಟಿದ್ದಾರೆ. ಇವತ್ತು ಏನು ಬಿಡ್ತಾ ಇದ್ದಾರೆ ನೋಡಿ, ಇದು ಫೈನಲ್ ರಿಸಲ್ಟ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಯಾವ ಸೀಟು ಕಾಲೇಜ್ಗೆ ಬಂದಿರುತ್ತೋ ಅದೇ ಕಾಲೇಜ್ಗೆ ನೀವು ಅಡ್ಮಿಷನನ್ನು ಮಾಡಬೇಕಾಗುತ್ತೆ. ಇವತ್ತೇನು ಫೈನಲ್ ರಿಸಲ್ಟ್ ಬರ್ತಾ ಇದೆ ಇದೇ ಕೊನೆ ಆಗಿರುತ್ತೆ. ನಂತರದಲ್ಲಿ ನೀವು ಅಡ್ಮಿಷನನ್ನು ನಿಮಗೆ ಯಾವ ಕಾಲೇಜು ಸೀಟ್ ಸಿಕ್ಕಿರುತ್ತೋ ಅಲ್ಲಿಗೆ ಹೋಗಿ ನೀವು ನೇರವಾಗಿ ಅಡ್ಮಿಷನನ್ನು ಮಾಡ್ಬೋದಾಗಿದೆ. ಹಾಗಾದರೆ ಇವತ್ತು ಫೈನಲ್ ರಿಸಲ್ಟ್ ಬರುತ್ತಾ ಅಥವಾ ಇಲ್ವಾ ಅಂತ ತುಂಬ ವಿದ್ಯಾರ್ಥಿಗಳು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಇವತ್ತು ನಿನ್ನೆ ಪ್ರೊವಿಷನಲ್ ರಿಸಲ್ಟನ್ನು ಬಿಟ್ಟಿದ್ದಾರೆ, ಇವತ್ತು ಫೈನಲ್ ರಿಸಲ್ಟನ್ನು ಬಿಡುವುದಾಗಿ ಕೆ ಎದವರು ಸ್ವತಃ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಹಾಗಾಗಿ ಇವತ್ತು ಸಾಯಂಕಾಲ ನಾಲ್ಕು ಗಂಟೆ ಅಥವಾ ಐದು ಗಂಟೆಯ ನಂತರದಲ್ಲಿ ಈ ಒಂದು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ನ ಫೈನಲ್ ರಿಸಲ್ಟ್ ಅನ್ನುವಂಥದ್ದು ಬರುವಂಥ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ಸಾಯಂಕಾಲ ನಾಲ್ಕು ಗಂಟೆದವರೆಗೂ ಕೂಡ ಮಾಡಿ ಖಂಡಿತವಾಗ್ಲೂ ಇವತ್ತು ರಿಸಲ್ಟ್ ಬರುವಂಥ ಸಾಧ್ಯತೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಕೆ ಸಿ ಇ ಟಿಯ ಪ್ರತಿಯೊಂದು ಅಪ್ಡೇಟ್ಸನ್ನು ಈ ಒಂದು ಚಾನಲಲ್ಲಿ ತಿಳಿಸ್ತಾ ಇರ್ತೀನಿ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.